ನಮಸ್ಕಾರ. 10ನೇ ತರಗತಿಯ ವಿದ್ಯಾರ್ಥಿಗಳ ದೃಷ್ಟಿಕೋನವನ್ನಿಟ್ಟುಕೊಂಡು ಈ ಒಂದು ಪರಿಕಲ್ಪನೆಯನ್ನು ಸ್ಪಷ್ಟಪಡಿಸುವ ಪ್ರಯತ್ನಕ್ಕಾಗಿ ಈ ಒಂದು ವಿಡಿಯೋ. ಭಾರತೀಯ ರಾಜರುಗಳ ಅಧಿಕಾರವನ್ನು ಅಸ್ಥಿರಗೊಳಿಸಲು ಮತ್ತು ಭಾರತದಲ್ಲಿ ಬ್ರಿಟಿಷ್ ಪ್ರಭುತ್ವ ಸ್ಥಾಪಿಸಲು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅನುಸರಿಸಿದ ವಿದೇಶಾಂಗ ನೀತಿಗಳ ಪರಿಚಯವನ್ನು ಮಾಡುತ್ತಿದ್ದೇನೆ. ಮೊದಲನೆಯದಾಗಿ ದ್ವಿಮುಖ ಸರ್ಕಾರ ಪದ್ಧತಿ, ಎರಡನೆಯದಾಗಿ ಸಹಾಯಕ ಸೈನ್ಯ ಪದ್ಧತಿ, ಮೂರನೆಯದಾಗಿ ದತ್ತು ಪುತ್ರರಿಗೆ ಉತ್ತರಾಧಿಕಾರದ ಹಕ್ಕಿಲ್ಲವೆಂಬ ಪದ್ಧತಿ, ನಾಲ್ಕನೆಯದಾಗಿ ದುರಾಡಳಿತದ ನೆಪ, ಐದನೆಯದಾಗಿ ಆಡಳಿತದ ಯಂತ್ರ ಕುಸಿದಿದೆ ಎಂಬ ನೆಪ. ಮೊದಲನೆಯದಾಗಿ ನೋಡೋದಾದರೆ ದ್ವಿಮುಖ ಸರ್ಕಾರ ಪದ್ಧತಿ. ಬ್ರಿಟಿಷ್ ಗವರ್ನರ್ ರಾಬರ್ಟ್ ಕ್ಲೈವನು ದ್ವಿಮುಖ ಸರ್ಕಾರ ಪದ್ಧತಿಯನ್ನು ಜಾರಿಗೆ ತಂದನು. ಹೆಸರೇ ಹೇಳುವ ಹಾಗೆ ಆಡಳಿತಕ್ಕೆ ಎರಡು ಮುಖಗಳು. ರಾಜ್ಯಾಡಳಿತ, ನ್ಯಾಯ ನಿರ್ಣಯ ಮತ್ತು ದೈನಂದಿನ ವ್ಯವಹಾರವನ್ನು ನೋಡಿಕೊಳ್ಳುವ ಜವಾಬ್ದಾರಿ ದೇಶೀಯ ನವಾಬರಿಗೆ ಸಂಬಂಧಿಸಿದ್ದು. ದಿವಾನಿ ಹಕ್ಕು ಅಥವಾ ಭೂಕಂದಾಯ ವಸೂಲಿ ಮಾಡುವ ಹಕ್ಕು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸೇರತಕ್ಕದ್ದು ಎಂಬುದು ದ್ವಿಮುಖ ಸರ್ಕಾರ ಪದ್ಧತಿಯ ನಿಲುವಾಗಿತ್ತು. ಈ ನೀತಿಯಡಿ ರಾಜರುಗಳು ಕೇವಲ ಒಣ ಅಧಿಕಾರ ಮಾಡುವುದಕ್ಕೆ ಮಾತ್ರ ಮೀಸಲಾದರು. ರಾಜ್ಯದ ಆದಾಯವೆಲ್ಲ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸೇರಿತು. ಹೀಗಾಗಿ ದೇಶೀಯ ರಾಜರುಗಳ ಖಜಾನೆ ಖಾಲಿಯಾಯಿತು. ಅವರನ್ನು ಆರ್ಥಿಕ ದಿವಾಳಿ ಮಾಡಿಸುವ ಒಂದು ನಿಟ್ಟಿನೊಳಗೆ ರಾಬರ್ಟ್ ಕ್ಲೈವ್ ಈ ನೀತಿಯಡಿ ಸಫಲನಾಗುತ್ತಾನೆ. ಇನ್ನು ಎರಡನೇ ನೀತಿಯಾಗಿ ಸಹಾಯಕ ಸೈನ್ಯ ಪದ್ಧತಿ. ಸಹಾಯಕ ಸೈನ್ಯ ಪದ್ಧತಿಯನ್ನು ಬ್ರಿಟಿಷರ ಗವರ್ನರ್ ಜನರಲ್ ಲಾರ್ಡ್ ಡಾಲ್ಹೌಸಿ ಜಾರಿಗೆ ತರ್ತಾನೆ. ಸಹಾಯಕ ಸೈನ್ಯ ಪದ್ಧತಿ ಅಂದರೆ ಬ್ರಿಟಿಷರ ಒಂದು ತುಕಡಿ ಸೇನೆಯನ್ನು ದೇಶೀಯ ಅರಸರು ಇಟ್ಟುಕೊಳ್ಳಬೇಕು. ಆ ಸೇನೆಯ ವೇತನ ಮತ್ತು ಖರ್ಚು ಅಂತಕ್ಕಂಥದ್ದನ್ನು ದೇಶೀಯ ಅರಸರುಗಳೇ ಭರಿಸಬೇಕು, ಇಲ್ಲವೇ ಕಂದಾಯ ಗ್ರಾಮಗಳನ್ನು ನೀಡಬೇಕು. ಆ ಸೇನೆಯನ್ನು ನೋಡಿಕೊಳ್ಳೋದಕ್ಕೋಸ್ಕರವಾಗಿ ಒಬ್ಬ ಬ್ರಿಟಿಷ್ ರೆಸಿಡೆಂಟನ್ನು ನೇಮಕ ಮಾಡಿಕೊಳ್ಳಬೇಕು. ಆತನ ಸಂಬಳವನ್ನು ಸಹ ದೇಶೀಯ ಅರಸರೇ ಭರಿಸಬೇಕು.
ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಒಪ್ಪಿಗೆ ಇಲ್ಲದೆ ಅನ್ಯ ಯುರೋಪಿಯನ್ನರ ಸೇನೆಯ ಸಹಾಯ ಮತ್ತು ಸಹಕಾರವನ್ನು ಪಡೆಯಕೂಡದು. ಆ ಸೇನೆಯನ್ನು ಬಳಸಿಕೊಳ್ಳಬೇಕಾದರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಒಪ್ಪಿಗೆ ಬೇಕೇ ಬೇಕು. ಇದಕ್ಕೆ ಪ್ರತಿಯಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸೇನೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ರಾಜರುಗಳಿಗೆ ಆಂತರಿಕ ಮತ್ತು ಬಾಹ್ಯ ಭದ್ರತೆಯನ್ನು ಒದಗಿಸಿಕೊಡುವಂತಹ ಕರಾರು ಇದಾಗಿತ್ತು. ಇದರಡಿ ಭಾರತದ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸೇರಿದ ರಾಜ್ಯಗಳೆಂದರೆ, ಪ್ರಪ್ರಥಮವಾಗಿ ಈ ಒಂದು ನೀತಿಗೆ ಬಲಿಯಾಗಿರುವ ರಾಜ್ಯವೆಂದರೆ ಹೈದರಾಬಾದ್ ನಿಜಾಮನ ರಾಜ್ಯ, ತದನಂತರ ಮೈಸೂರು, ಔಧ, ಆರ್ಕಾಟ, ಗ್ವಾಲಿಯರ, ಬಿರಾರ, ತದನಂತರ ಮರಾಠ ಒಕ್ಕೂಟಗಳು. ಹೀಗೆ ಈ ಒಂದು ನೀತಿಯಿಂದ ದೇಶೀಯ ರಾಜರುಗಳು ಆರ್ಥಿಕ ಶಕ್ತಿಯನ್ನು ಕುಗ್ಗಿಸ್ತಕ್ಕಂಥ ಮತ್ತು ಆಡಳಿತ ಯಂತ್ರ ಕುಸಿಯುವಂತಹ ಮತ್ತು ದುರಾಡಳಿತ ಉಂಟಾಗತಕ್ಕಂಥ ಒಂದು ಸನ್ನಿವೇಶವನ್ನು ಲಾರ್ಡ್ ವೆಲ್ಲಸ್ಲಿ ದೇಶೀಯ ರಾಜರುಗಳಿಗೆ ತಂದಿಡ್ತಾನೆ. ಇನ್ನು ಇದರ ಪರಿಣಾಮವಾಗಿ ಇದರ ಮುಂದಿನ ಹಂತ ಲಾರ್ಡ್ ಡಾಲ್ಹೌಸಿ ಜಾರಿಗೆ ತಂದಿರತಕ್ಕಂಥ ದತ್ತುಪುತ್ರ ರದ್ದತಿ ಶಾಸನ. ದತ್ತುಪುತ್ರರಿಗೆ ಉತ್ತರಾಧಿಕಾರದ ಹಕ್ಕಿಲ್ಲವೆಂಬ ನೀತಿ. ದೇಶೀಯ ಅರಸರುಗಳು ಮಕ್ಕಳಿಲ್ಲದೆ ಮರಣ ಹೊಂದಿದರೆ ಆ ಸಾಮ್ರಾಜ್ಯವು ನೇರವಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸೇರತಕ್ಕದ್ದು, ಬದಲಾಗಿ ದತ್ತುಪುತ್ರರನ್ನು ತೆಗೆದುಕೊಳ್ಳುವ ಹಾಗಿಲ್ಲ ಎಂಬ ನೀತಿಯೇ ದತ್ತುಪುತ್ರ ರದ್ದತಿ ಶಾಸನ. ಇದರಡಿ ಬಹುತೇಕ ರಾಜ್ಯಗಳು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸೇರ್ತವೆ. ಆ ರಾಜ್ಯಗಳೆಂದರೆ ಝಾನ್ಸಿ, ಉದಯಪುರ, ಸಂಬಲ್ಪುರ, ಜೈಪುರ ಇತ್ಯಾದಿ ಸಾಮ್ರಾಜ್ಯಗಳು. ಇದರ ಮುಖಾಂತರವಾಗಿ ಹಲವು ಸಾಮ್ರಾಜ್ಯಗಳನ್ನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ನೇರವಾಗಿ ಸೇರಿಸ್ಕೊಳ್ತದೆ. ಈ ಲಾರ್ಡ್ ಡಾಲ್ಹೌಸಿಯ ಈ ಒಂದು ನೀತಿ ಎಷ್ಟೊಂದು ಕ್ರೂರವಾಗಿತ್ತೆಂದರೆ, ಸಾಮ್ರಾಜ್ಯವನ್ನು ಕಳೆದುಕೊಂಡಿರ್ತಕ್ಕಂಥ ಅರಸರುಗಳು ಮಾತ್ರವಲ್ಲ, ಅಲ್ಲಿರ್ತಕ್ಕಂಥ ಸಾಮಾನ್ಯ ಜನರಿಗೂ ಸಹ ರೋಷವನ್ನು ತರಿಸುವಂತಹ ಒಂದೊಂದು ನೀತಿ ಇದಾಗಿತ್ತು. ಅದಕ್ಕೋಸ್ಕರವಾಗಿಯೇ 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನೇರವಾಗಿ ಈತನ ನೀತಿಯೇ ಕಾರಣವಾಗುತ್ತದೆ. ಇನ್ನು ದುರಾಡಳಿತದ ನೆಪ.
ದೇಶೀಯ ರಾಜರುಗಳು ಬ್ರಿಟಿಷರು ಜಾರಿಗೆ ತಂದಿರತಕ್ಕಂಥ ವಿದೇಶಾಂಗ ನೀತಿಯನ್ನು ಅಳವಡಿಸುವ ನಿಟ್ಟಿನೊಳಗೆ ತಮ್ಮ ಆರ್ಥಿಕ ಸಂಕಷ್ಟವನ್ನು ಅನುಭವಿಸ್ತಾರೆ, ಖಜಾನೆ ಖಾಲಿಯಾಗುತ್ತೆ. ಹೀಗಾಗಿ ಆಡಳಿತವನ್ನು ನಿರ್ವಹಿಸಲು ಅಸಮರ್ಥರಾಗ್ತಾರೆ. ಅಂತಹ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡುವ ಶಕ್ತಿ ದೇಶೀಯ ರಾಜರುಗಳಿಗೆ ಇಲ್ಲದೆ ಸಂದರ್ಭ ಕ್ರಿಯೇಟ್ ಆಗುತ್ತೆ. ಅನಿವಾರ್ಯವಾಗಿ ಆಗ ಆಡಳಿತ ಯಂತ್ರ ಕುಸಿದಿದೆ, ಆಡಳಿತ ಮಾಡಲಿಕ್ಕೆ ಈ ರಾಜನಿಗೆ ಆಗಂಗಿಲ್ಲ ಅಂತ ತಿಳ್ಕೊಂಡು ಆತನನ್ನು ಕಿತ್ತಿ ಹಾಕಿ ಆ ಸಾಮ್ರಾಜ್ಯವನ್ನು ನೇರವಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸೇರಿಸಿಕೊಳ್ತಕ್ಕಂಥ ಕೆಲಸವನ್ನು ಬ್ರಿಟಿಷರು ಮಾಡಿದರು. ಅದೇ ತೆರನಾಗಿ ಪ್ರಜೆಗಳಿಗೆ ಕೊಡಬೇಕಾಗಿರತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಬೇಕಾದ ಆರ್ಥಿಕ ಸಂಪನ್ಮೂಲಗಳ ಕೊರತೆಯ ಪರಿಣಾಮವಾಗಿ ರಾಜರುಗಳು ಆಡಳಿತ ವಿಫಲವಾದಾಗ ಅದರಿಂದ ರಾಜರುಗಳು ದುರ್ವ್ಯಸನಿಗಳಾಗಿ ಆಡಳಿತವನ್ನು ಸರಿಯಾಗಿ ಕೊಡದೇ ಹೋದ ಸಂದರ್ಭದಲ್ಲಿ ದುರಾಡಳಿತ ಎಂಬ ನೆಪವೊಡ್ಡಿ ಆತನ ಸಾಮ್ರಾಜ್ಯವನ್ನು ಸಹ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸೇರಿಸಿಕೊಳ್ತಕ್ಕಂಥ ಪ್ರಯತ್ನವನ್ನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಂತಕ್ಕಂಥದ್ದು ಮಾಡಿತು. 1849ರ ವೇಳೆಗೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಈ ವಿದೇಶಾಂಗ ನೀತಿಗಳ ಪರಿಣಾಮ, ದ್ವಿಮುಖ ಸರ್ಕಾರ ಪದ್ಧತಿ, ಸಹಾಯಕ ಸೈನ್ಯ ಪದ್ಧತಿ, ದುರಾಡಳಿತದ ನೆಪ, ಆಡಳಿತ ಯಂತ್ರ ಕುಸಿದಿದೆ ಎಂಬ ನೆಪ, ಜೊತೆಗೆ ದತ್ತುಪುತ್ರರಿಗೆ ಉತ್ತರಾಧಿಕಾರದ ಹಕ್ಕಿಲ್ಲವೆಂಬ ನೀತಿ, ಎಲ್ಲ ನೀತಿಗಳ ಪರಿಣಾಮವಾಗಿವೆ ಇಡೀ ಭಾರತವು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಪದತಲದಲ್ಲಿ ಬಂದು ಬಿತ್ತು.